ಸಾಕಷ್ಟು ಕಾರ್ಯಕ್ರಮ ನಾವು ಪ್ರತಿಯೊಂದು ಇಲಾಖೆಯಲ್ಲಿ ಯುವಕರ ಸಲುವಾಗಿ ಸ್ವತಂತ್ರ ಉದ್ಯೋಗ ಮಾಡಲಿಕ್ಕೆ ಸಾಕಷ್ಟು ಕಾರ್ಯಕ್ರಮದಿಂದ ಆ ಕಡೆ ನೀವು ತೊಡಗಿಕೊಳ್ಬೇಕನ್ನುವಂಥದ್ದು ನನ್ನ ಕರೆ. ಬರೀ ಒಂದು 35 ಎಷ್ಟು ಈಗ 50 ಈಗ 50 ಬಂದಾರಲ್ಲಿ ಕ್ಯಾಂಪಸ್. ಹಲೋ, ಕ್ಯಾಂಪಸ್ ಇಂಟರ್ವ್ಯೂ ಎಷ್ಟು ಬಂದ? 50 ಕಂಪನಿ ಕ್ಯಾಂಪಸ್ 51 ಕಂಪನಿಗಳು ಬಂದಿದ್ದಾವೆ. ಪರವಾಗಿಲ್ಲ, ಯಾರ್ಯಾರಿಗೆ ಎಲ್ಲರಿಗೂ ಸಹಿತ ಅವರು ತಗೊಳ್ಳಿಕ್ಕೆ ಆಗುವುದಿಲ್ಲ. ಯಾರು ಸೆಲೆಕ್ಟ್ ಆಗಿ ಹೋಗ್ತಾರೋ ಅವ್ರು ದುರ್ದೈವಿಗಳು. ಸೆಲೆಕ್ಟ್ ಆಗಲಾರ್ದೆ ಯಾರು ಹೋಗ್ತೀರಿ ನೀವು ಸುದೈವಿಗಳು. ಯಾಕಂದ್ರೆ ಸ್ವತಂತ್ರವಾಗಿ ನೀವು ಉದ್ಯೋಗ ಪ್ರಾರಂಭ ಮಾಡಿ ನಿಮ್ಗೆ ಅವಕಾಶ ಕೊಟ್ಟಾಗ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಪರಿಸ್ಥಿತಿ ಹೆಂಗ ಅಂತಂದ್ರೆ, ಹೆಣ್ಣು ಮಕ್ಕಳ ತಂದೆ ತಾಯಿ ಒಬ್ಬ ಯಾವುದೇ ಸಿಪಾಯಿ ಇರಲಿ, ಅವ್ರ ಮಗನ ಕೊಡಕ್ಕೆ ತಯಾರ. ಆದ್ರೆ ಒಬ್ಬ ರೈತನ ಮಗ ದೊಡ್ಡ ಪ್ರಮಾಣದ ಒಕ್ಕಲ್ತನ ಇರ್ತೈತಿ, ಸಾಕಷ್ಟು ಉತ್ಪನ್ನ ತೆಗಿತಿರ್ತಾರೆ. ಅಂಥವ್ರ ಮನೆಗೆ ಹೋಗ್ಲಿಕ್ಕೆ ಹುಡುಗಿಯರು ತಯಾರಿಲ್ಲ, ತಂದೆ ತಾಯಿಯೂ ತಯಾರಿಲ್ಲ.
ನಮ್ಮ ಹೆಮ್ಮೆಯ ಸಾಧಕರು. ನಮ್ಮ ನಾಡಿನ ಅಭಿಯಾನ ನಮ್ಮ ನಾಡು ಅನೇಕ ಸಾಧಕರನ್ನ ಕಂಡಿದೆ. ಅವರ ಸಾಧನೆಗಳು ನಮ್ಮನ್ನ ಹೆಮ್ಮೆ ಪಡಿಸುತ್ತವೆ ಮತ್ತು ಯುವ ಪೀಳಿಗೆಗೆ ಪ್ರೇರಣೆಯಾಗುತ್ತವೆ. ಈ ಸಾಧಕರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಕ್ರೀಡೆ ಕ್ಷೇತ್ರದಲ್ಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಸಾಮಾಜಿಕ ಸೇವೆ ಕ್ಷೇತ್ರದಲ್ಲಿ, ಈ ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರು ನಿಮ್ಮ ಹತ್ತಿರ ಇದ್ದರೆ ನಮ್ಮ CHALUKYA KRANTI ಮಾಧ್ಯಮ ವಾಹಿನಿಗೆ ತಿಳಿಸಿ. ಎಲೆಮರೆ ಕಾಯಿ ತರ ಇರೋ ಪ್ರತಿಭೆಗಳನ್ನ ಗುರುತಿಸೋ ಕೆಲಸ ನಿಮ್ಮ CHALUKYA KRANTI ವಾಹಿನಿ ಮಾಡುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.